ಚಿತ್ತಾಪುರ ತಾಲೂಕಿನ ಮುತುಗಾ ಗ್ರಾಮದಲ್ಲಿನ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನಗೊಳಿಸಿದ ನಿಜವಾದ ಅಪರಾಧಿಗಳನ್ನ ಈ ಕೂಡಲೇ ಬಂಧಿಸಬೇಕು ಎಂದು ಬ್ರಹ್ಮಶ್ರೀ ರಾಜಗುರು ಸ್ವಾಮೀಜಿ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಚಿತ್ತಾಪುರ ತಾಲೂಕಿನ ಮುತ್ತುಗ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನ ಮಾಡಿದ್ದು ಕಿಡಿಗೇಡಿಗಳನ್ನ ಹಿಡಿಯದೆ ಅಮಾಯಕರ ಹೆಸರುಗಳನ್ನು ನೋಂದಾಯಿಸಿ ಕೋಲಿ ಸಮಾಜದ ಜನರನ್ನ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ ಪೊಲೀಸರು. ಹೀಗಾಗಿ ಇದನ್ನು ತೀವ್ರವಾಗಿ ನಾವು ಖಂಡನೆ ಮಾಡುತ್ತೇವೆ ಹಾಗೂ ಕೋಲಿ ಸಮಾಜದ ಇನ್ನೂ ಹಲವಾರು ಸಂಘ ಸಂಸ್ಥೆಗಳನ್ನು ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನ ಮಾಡಿದ ಕಿಡಿಗೇಡಿಗಳನ್ನ ಹಿಡಿಯದೆ ಅಮಾಯಕರ ಮೇಲೆ ಮೊಕದ್ದಮೆ ದಾಖಲು ಮಾಡಿ ಅವರ ಮೇಲೆ ಇರುವ ಭಾರವನ್ನ ಇಳಿಸಿಕೊಂಡಿದ್ದಾರೆ. ನಿಜವಾದ ಅಪರಾಧಿಗಳನ್ನ ಹಿಡಿಯದಾಗದ ಪೊಲೀಸರನ್ನು ಈ ಕೂಡಲೇ ವಜಾಗೊಳಿಸಬೇಕು ಹಾಗೂ ಮೂರ್ತಿ ಭಗ್ನ ಮಾಡಿದ ವಿಷಯಕ್ಕೆ ಸಂಬಂಧಿಸಿದಂತೆ ಸಿಬಿಐ ತನಿಖೆ ಆಗಬೇಕು. ಶೀಘ್ರದಲ್ಲಿಯೇ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನ ಸರ್ಕಾರವೇ ಸ್ಥಾಪನೆ ಮಾಡಬೇಕು ಹಾಗೂ ಆ ಮೂರು ಜನ ಹುಡುಗರ ಮೇಲಿನ ಮೊಕದ್ದಮೆಯನ್ನ ತೆಗೆದುಹಾಕಬೇಕು ಎಂದು ಆಗ್ರಹಿಸಿದರು.
ಮುತುಗಾ ಗ್ರಾಮದಲ್ಲಿ ಜರುಗಿದಂಥ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನ ವಿಷಯದ ಕುರಿತು ಮತ್ತು ನಿರಪರಾಧಿಗಳಾದಂತಹ ನಮ್ಮದೇ ಸಮಾಜದ ಮುಖಂಡರುಗಳಾದಂಥ ಶ್ರೀಯುತ ಶಿವರಾಜ್ ನಾಟೇಕರ್ ಅವರು ಮತ್ತು ಇನ್ನೂ ಎರಡು ಹುಡುಗರು ಅದೇ ಗ್ರಾಮದವರಿದ್ದಾರೆ. ನಾವು ಸ್ವಾಮೀಜಿಗಳ ಮಹಾಸಭಾದ ವತಿಯಿಂದ ಅಲ್ಲಿ ಗ್ರಾಮದಲ್ಲಿ ಮನೆ ಮನೆಗೆ ತೆರಳಿ ಈ ಆಪಾದನೆ ಏನು ಬಂದಿದೆಯಲ್ಲ, ಇವರು ಯಾವ ಥರ ಇದ್ದಾರೆ, ಏನಿದ್ದಾರೆ ಅಂತ ಅಲ್ಲಿ ಹೋಗಿ ನಾವು ಅಲ್ಲಿ ಮನೆ ಮನೆ ಅದರ್ ಕಮ್ಯುನಿಟಿ ಮನೆಗಳಿಗೂ ಹೋಗಿ ನಾವು ಕೇಳಿದ್ವಿ ಮತ್ತು ನಮ್ಮ ಕಮ್ಯುನಿಟಿ ಮನೆಗಳಿಗೆ ಹೋಗಿ ಕೇಳಿದ್ವಿ. ಇಲ್ಲ ರೀ, ಇದ್ರೊಳಗೆ ಷಡ್ಯಂತ್ರ ಮಾಡಿ ಅವ್ರನ್ನ ಸಿಗಿಸೋ ಪ್ರಯತ್ನ ಆಗ್ತಾ ಇದೆ, ರಾಜಕೀಯ ಒತ್ತಡಕ್ಕೋ ಯಾವುದೋ ಒತ್ತಡಕ್ಕೋ ಮಣಿದು ಪೊಲೀಸರು ಇವ್ರನ್ನ ಸುಳ್ಳು ಪ್ರಕರಣ ಒಳಗೆ ಸಿಗ ಸಿಗಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಬಂತು. ಆವಾಗ ನಾವು ಇದಕ್ಕೊಂದು ಏನಾದರೂ ಒಂದು ಕ್ಲಾರಿಟಿ ಕೊಟ್ಟು ಮಹಾಸಭಾದ ವತಿಯಿಂದ ಹೋಗಬೇಕು, ಇಲ್ಲಾಂದ್ರೆ ಹಂಗೆ ಹೋಗ್ಬೇಕಂತ ನಮ್ಮದು ವಿಷಯ ಇತ್ತು. ಇಲ್ಲಿ ನಿರಪರಾ ನಿರಪರಾಧಿಗಳಾದಂತಹ ಯುವಕರನ್ನು ಬಲಿಪಶು ಮಾಡುವಂಥ ಕೆಲಸ ಇಲ್ಲಿ ಮೇಲ್ನೋಟಕ್ಕೆ ನಡೀತಾ ಇದೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿರೋದ್ರಿಂದ ನಾವು ಈ ಹೋರಾಟವನ್ನು ಸ್ವಾಮೀಜಿಗಳೇ ಯಾಕೆ ಕೈಗೆ ತಗೋಬಾರ್ದು? ಇಲ್ಲಿ ಸ್ವಾಮೀಜಿಗಳ ತೊಗೊಂಡ್ರೆ ಯಾವುದೂ ಪಕ್ಷಾತೀತವಾಗಿ ಆಗೋಗ್ಬಿಡ್ತೈತೆ. ಇಲ್ಲಿ ನಾಲ್ಕು ಜನ ಮುಖಂಡರು ಬಂದ ತಕ್ಷಣ ನಾನು ಬಿ ಜೆ ಪಿ, ನಾನು ಕಾಂಗ್ರೆಸ್ಸು ಅನ್ಕೊಂತೆ ನಮ್ಮ ಮೂಲ ಅಸ್ತಿತ್ವಕ್ಕೆ ಧಕ್ಕೆ ಬರುವ ರೀತಿಯಲ್ಲಿ ಇಡೀ ಸಮಾಜದ ಸಂಘಟನೆಯೇ ವೀಕ್ ಮಾಡುವಂಥ ದುರುದ್ದೇಶಪೂರಿತವಾಗಿ ಇವತ್ತಿನ ಈ ವಾತಾವರಣ ನಮ್ಮ ಗಮನಕ್ಕೆ ಬರೋದ್ರಿಂದ ನಾವು ಬೆಂಗಳೂರಿಂದ ಅಂಬಿಗರ ಚೌಡಯ್ಯ ಮಹಾಸಭಾದ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ಅಂಬಿಕಾ ಜಾಲ್ಗರವರು ಕೂಡ ನಮ್ಮ ಜೊತೆಗೆ ಈ ಹೋರಾಟದೊಳಗೆ ಕೈ ಜೋಡಿಸಿದರು. ಹಾಗೆ ಇನ್ನೂ ಹಲವಾರು ಸಂಘಟನೆಗಳು ಸಮಾಜದವರು ಕೈ ಜೋಡಿಸ್ತಾ ಇದ್ದಾರೆ. ಯಾಕಂದರೆ ಇವತ್ತು ಒಂದು ಸೈಡ್ ನಮಗೆ ಎಸ್ ಟಿ ವಿಷಯದೊಳಗೂ ಅನ್ಯಾಯ ಮಾಡ್ತಾ ಇದ್ದೀರಿ, ಇನ್ನೊಂದು ಸಮಾಜದೊಳಗೆ ಹೋರಾಟ ಮಾಡಿ ಒಂದು ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕಂತೇಳಿ ಒಂದು ಪ್ರಮುಖ ಫ್ರಂಟ್ ಲೈನ್ ಒಳಗಿರುವಂಥ ನಾಯಕರುಗಳನ್ನು ಕೂಡ ಟಾರ್ಗೆಟ್ ಮಾಡ್ತಾ ಇದ್ದೀರಿ. ಇದೇ ರೀತಿ ಮಾಡಿ ನಿರಂತರವಾಗಿ ನಮ್ಮ ಸಮಾಜವನ್ನು ಹತ್ತಿಕ್ಕುವ ಕೆಲಸ ಷಡ್ಯಂತ್ರವನ್ನು ಇಲ್ಲಿ ರೂಪ ಆಗಿದೆ ಅಂತ ನಮಗನ್ನಿಸ್ತಾ ಇದೆ. ಅದಕ್ಕೋಸ್ಕರ ನಾವು ಇವತ್ತು ಪತ್ರಿಕಾಗೋಷ್ಠಿ ಆಯೋಜನೆ ಮಾಡಿದ್ದು. ಯಾವುದೇ ಷಡ್ಯಂತ್ರಗಳನ್ನು ಯಾವುದೇ ರಾಜಕೀಯ ಪಕ್ಷದವರು ಮಾಡಿದರೂ ಕೂಡ ನಾವು ಈಗೇನು ಅಖಿಲ ಕರ್ನಾಟಕ ಅಖಿಲ ಭಾರತೀಯ ಕೋಲಿ ಸಮಾಜದ ಸ್ವಾಮೀಜಿಗಳ ಮಹಾಸಭಾ ವತಿಯಿಂದ ಗ್ರಾಮ ಗ್ರಾಮಕ್ಕೆ ತೆರಳಿ ಅಲ್ಲಿ ನಡೆದಂಥ ವಸ್ತುಸ್ಥಿತಿಗಳನ್ನು ಅಲ್ಲಿ ಮನವರಿಕೆ ಮಾಡುವಂಥದ್ದು.
ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopedic, E N T, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre, S T B T bus stand, Dargah road, Santraswadi, Kalaburagi. Mobile number nine zero six zero double four two three four five.